ಉಸಿರು ಉಸಿರಲ್ಲೂ ನಿನ್ನದೇ ನೆನಪು ಸ್ಥಿರವಾಗಿ ಸೇರಿದೆ.
ಸ್ನೇಹಿತರೆ, ಬಿಜಾಪುರ ಅಂದ ತಕ್ಷಣ ನಮ್ಮ ನೆನಪಿಗೆ ಬರೋದು ಮೊಹಮ್ಮದ್ ಆದಿಲ್ ಶಾನಿಂದ ನಿರ್ಮಾಣವಾದಂತಹ ಗೋಳಗುಮ್ಮಟ ಮತ್ತು ಇಬ್ರಾಹಿಂ ಆದಿಲ್ ಶಾಹಿಂದ ನಿರ್ಮಾಣವಾದಂತಹ ಇಬ್ರಾಹಿಂ ರೋಜಾ. ಇಷ್ಟೇ ಅಲ್ಲದೆ ಇವುಗಳ ಸಮಕಾಲೀನವಾಗಿರುವಂತಹ ಒಂದು ಸ್ಮಾರಕ ಐತಿ. ಅದ್ ಯಾವ್ದಂತಂದು ವಿಡಿಯೋದಾಗ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಗೆಳೆಯರೇ, ತನ್ನ ಪ್ರತಿಷ್ಠೆಗೋಸ್ಕರ ತನ್ನ ಸ್ವಂತ ಮಗನನ್ನ ಕೊಂದಂತಹ ಮೊಹಮ್ಮದ್ ಆದಿಲ್ ಶಾನ ಬಗ್ಗೆ ನೀವು ಓದೇ ಇರ್ತೀರ. ನಮಗೆ ಗೋಲ್ ಗುಂಬಜ್ ಗೊತ್ತು ಹಾಗೂ ಅದನ್ನು ನಿರ್ಮಾಣ ಮಾಡಿದಂತಹ ಮೊಹಮ್ಮದ್ ಆದಿಲ್ ಶಾನು ಗೊತ್ತು. ಹಾಗೇನೆ ಆ ಗೋಲ್ ಗುಮ್ಮಟವು 11 ಸಾರಿ ತನ್ನ ಧ್ವನಿಯನ್ನ ಪ್ರತಿನಿಧಿಸುತ್ತದೆ ಅಂತಲೂ ಗೊತ್ತು. ಆದ್ರೆ ಇವತ್ತಿನ ಒಂದು ವಿಷಯ ಅದಲ್ಲ ಸ್ನೇಹಿತರೆ. ಇವತ್ತಿನ ವಿಷಯ ಏನಂದ್ರ, ಗೋಳಗುಮ್ಮಟದ ನಿರ್ಮಾಣಿಸಿದ ಬಿಜಾಪುರದ ಸುಲ್ತಾನ ಮೊಹಮ್ಮದ್ ಆದಿಲ್ ಶಾನ ಮಗನಾದಂಥ ಅಲಿ ಆದಿಲ್ ಶಾ ನಿರ್ಮಿಸಿದ ಬಾರಾ ಕಮಾನ್. ಈ ಜಾಗದಲ್ಲಿ ಅನೇಕ ಚಲನಚಿತ್ರಗಳು ಚಿತ್ರೀಕರಣಗೊಂಡಿವೆ. ಆದರೆ ಇದು ಅಸಲಿಗೆ ಪಾಳಬಂಗಲೆಯ ರೀತಿಯಲ್ಲಿ ಕಾಣಿಸುವ ಈ ಸ್ಥಳ ನಿಜಕ್ಕೂ ಇದರ ಹಿಂದಿನ ಇತಿಹಾಸ ಬಹಳ ದುರಂತಮಯವಾಗಿದೆ. ಸ್ನೇಹಿತರ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ. ಸ್ನೇಹಿತರೆ, ಬಿಜಾಪುರದ ಆದಿಲ್ ಶಾ ಅಂದ್ರ ಮೊಹಮ್ಮದ್ ಆದಿಲ್ ಶಾ ಈ ಒಂದು ಗೋಲ್ಗುಮ್ಮಟವನ್ನ ನಿರ್ಮಿಸಿದ್ದು ನಿಮಗೆ ಗೊತ್ತೇ ಇದೆ. ಅವನ ಮಗದ ಅಂತ ಅಲಿ ಆದಿಲ್ ಶಾ ಏನ್ ಮಾಡ್ತಾನ, ತಾನು ನಿರ್ಮಿಸಿದಂತ ಒಂದು ಸ್ಮಾರಕದ ನೆರಳಿನಲ್ಲಿ ತನ್ನ ತಂದೆ ನಿರ್ಮಿಸಿದಂತ ಬಿಜಾಪುರದಲ್ಲಿರುವಂತಹ ಗೋಳಗುಮ್ಮಟ ಮುಚ್ಚುವಂತೆ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡ್ಬೇಕಂತಂದು ಒಂದು ಯೋಜನೆ ಹಾಕೊಂಡಿರ್ತಾನ. ಅಲಿ ಆದಿಲ್ ಶಾ ಆ ಒಂದು ಕಟ್ಟಡದ ನಿರ್ಮಾಣಕ್ಕೆ ಮುಂದಾಗ್ತಾನೆ. ಆದರೆ ಅವನ ತಂದೆಗೆ ಜನರ ಪಿತೂರಿಯಿಂದ, ಕುತಂತ್ರದ ಮಾತಿನಿಂದ ಆ ಬಾರಾ ಕಮಾನ್ ಪೂರ್ತಿಯಾಗಿ ನಿರ್ಮಾಣವಾದರೆ ಎಲ್ಲಿ ತನ್ನ ವರ್ಚಸ್ಸು, ಗೌರವ, ಕೀರ್ತಿ ಕಡಿಮೆಯಾಗುತ್ತದೆಯೋ ಅಂತ ತಿಳ್ಕೊಂಡು ಏನ್ ಮಾಡ್ತಾನ ಮೊಹಮ್ಮದ್ ಆದಿಲ್ ಶಾ, ತನ್ನ ಸ್ವಂತ ಮಗನನ್ನೇ ಕೊಲೆಗೈತಾನ. ಗೆಳೆಯರೇ, ಕ್ರಿಸ್ತಶಕ 1656ರಿಂದ 1686ರವರೆಗೆ ಆಳ್ವಿಕೆ ನಡೆಸಿದ ಅಲಿ ಆದಿಲ್ ಶಾ ಇತಿಹಾಸದಲ್ಲಿ ಜನರಿಗೆ ಪರಿಚಯವಾಗದೆ ಮರೆಯಾದನು. ಬಹುಶಃ ಅಲಿ ಆದಿಲ್ ಶಾ ತನ್ನ ತಂದೆಯಿಂದ ಕೊಲೆಯಾಗದೆ ಹಾಗೇ ಇದ್ದು ತಾನು ನಿರ್ಮಿಸುತ್ತಿರುವಂತಹ ಸ್ಮಾರಕ ಪೂರ್ಣವಾಗಿದ್ದರೆ ಗೋಳಗುಮ್ಮಟಕ್ಕಿರುವಂತಹ ಪ್ರತೀತಿಯನ್ನ ಮೀರಿಸ್ತಾ ಇತ್ತು. ಇದನ್ನ ತಿಳಿದ ಸುಲ್ತಾನ ತನ್ನ ಸ್ವಂತ ಮಗನನ್ನೇ ಕೊಲೆ ಮಾಡ್ತಾನೆ.
ಆವರೆಗೂ ಯಾರೂ ಕೂಡ ಬಳಸದೇ ಇರುವಂತಹ ತಂತ್ರಜ್ಞಾನವನ್ನ ಬಳಸಿಕೊಂಡು ಆತ ಕಟ್ತಾ ಇದ್ದ. ಯಾವುದೇ ಮಿಷನರಿಗಳ ಸಹಾಯವಿಲ್ಲದೆ, ಸಿಮೆಂಟ್ ಅನ್ನ ಬಳಸದೆ ಆವಾಗಿನ ಕಾಲದಿಂದಲೇ ಕಬ್ಬಿಣದ ರಿಂಗುಗಳನ್ನ ಬಳಸಿ ಕಲ್ಲುಗಳನ್ನ ಮೇಲೆಡುತ್ತಿದ್ದನು. ಈ ರೀತಿಯಾಗಿ ನಿರ್ಮಿಸಿದವನ ಬಾಳು ಕೊನೆಗೂ ತನ್ನ ಸ್ವಂತ ತಂದೆಯಿಂದಲೇ ಹತನಾಗಿರುವುದು ನಿಜವಾಗಿಯೂ ದುರಂತಮಯವಾಗಿದೆ. ಈ bara_kaman ಎಂಬ ಸ್ಮಾರಕವನ್ನು ಪೂರ್ಣಗೊಳಿಸಬೇಕು ಅಂತ ಒಂದು ಪಣವನ್ನು ತೊಟ್ಟಿದ್ದಂತಹ ಅಲಿ ಆದಿಲ್ ಶಾಹನ ಕೊಲೆಗೈದು ಅವನ ಶವವನ್ನ ಅವನು ನಿರ್ಮಿಸುತ್ತಿದ್ದಂತಹ ಅಪೂರ್ಣವಾದ ಸ್ಮಾರಕದ ಕೆಳಗೆ ಹೂಳಲಾಯಿತು ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಅವನ ಹೆಂಡತಿ ಮತ್ತು ಮಕ್ಕಳ ಸಮಾಧಿಯನ್ನು ಸಹ ಅವನ ಸಮಾಧಿಯ ಪಕ್ಕದಲ್ಲಿಯೇ ನಿರ್ಮಿಸಲಾಗಿದೆ. ಇವುಗಳನ್ನ ನಾವು ಇವಾಗಲೂ ಕೂಡ ಕಾಣಬಹುದಾಗಿದೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗ, ಇದ ಅಲಿ ಆದಿಲ್ ಶಾಹನ ಒಂದು ಸಮಾಧಿ ಅಂತಂದ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಐತಿಹಾಸಿಕ ಪ್ರದೇಶವನ್ನ ASI ತನ್ನ ವರದಿಗೆ ತಗೊಂಡಿದೆ. ASI ಅಂದ್ರ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತಂದು ಒಂದು ಸಂಸ್ಥೆ ತನ್ನ ಸುಪರ್ದಿಗೆ ಈ ಒಂದು ಪ್ರದೇಶವನ್ನ ಪಡ್ಕೊಂಡಿದೆ ಅಂತಂದ ಹೇಳ್ಬೋದು. ಈ ರೀತಿಯಾಗಿ ಬೃಹತ್ತಾದ ಇತಿಹಾಸವನ್ನು ಉಳ್ಳಂತ ಕೆಲವೊಂದಿಷ್ಟು ಸ್ಮಾರಕಗಳು ನಮ್ಮ ಕರ್ನಾಟಕದಾಗ ಅದಾವ ಅಂತಂದು ಹೇಳಕ ನಾವು ಭಾಳ ಹೆಮ್ಮೆ ಅಂತ ಅನಿಸ್ತೈತಿ. ಇಂಥ ಒಂದು ಬೃಹತ್ತಾದ ಇತಿಹಾಸ ಉಳ್ಳಂತ ಒಂದು ಪ್ಲೇಸ್ ಒಳಗ ಅಡ್ಡಾಡ್ಬೇಕಂದ್ರ ಭಾಳ ರೋಮಾಂಚ ಅನಿಸ್ತೈತಿ. The totally the feel is different ಅಂತ ಅನಿಸ್ತೈತಿ. ಮತ್ತೆ ಇಂಥ ಪ್ಲೇಸ್ ಒಳಗೆ ನಾವು ಅಡ್ಡಾಡಕತ್ತೀವಿ ಅಂದ್ರ ನಾವು ಪುಣ್ಯ ಮಾಡಿ ಅಂತಂತಂದು ನಮಗ ಅನಿಸ್ತೈತಿ. ಸೊ ಬಂದು ಒಂದ್ಸಲ ನೋಡ್ಕೊಂಡು ಹೋಗ್ರಿ, ಭಾಳ ಚಲೋ ಐತಿ ಪ್ಲೇಸ್.
ಖುಷಿಯಲ್ಲಿ ನಿನ್ನನ್ನು ಮಗುವಂತೆ ಬಿಗಿದಪ್ಪಿ, ನಾ ಬಿಕ್ಕಿ ಅಳಬಾರದೆ.
ಸೊ ಗೈಸ್, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಕಾಮನ್. ಪ್ರತಿಯೊಂದು ಕಂಬಗಳ ಮೇಲೆ ಈ ತರ ಕಾಮನ್ ಕಟ್ಟಿಸ್ಬೇಕಂತಂದ ಇದು ಒಂದು ಸ್ಮಾರಕನ ನಿರ್ಮಾಣ ಮಾಡಕ ಪ್ರಾರಂಭ ಮಾಡ್ತಾರ. ಆದ್ರ ಇದು ಅರ್ಧಕ್ಕೆ ಇರ್ಬೇಕಾದ್ರ ತನ್ನ ತಂದೆ ಅಂದ್ರ ಮೊಹಮ್ಮದ್ ಆದಿಲ್ ಶಾನ ಕೈಯಿಂದ ಹತನಾಗ್ತಾನೆ ಅಲಿ ಆದಿಲ್ ಶಾ ಅವರು. ಸೊ ಹಂಗಾಗಿ ಈ ಒಂದು ಸ್ಮಾರಕನ ಮುಂದೆ ಯಾರು ನಿರ್ಮಾಣ ಮಾಡಕ ಮುಂದಾಗ್ಲಿಲ್ಲ. ಹಂಗಾಗಿ ಈ ಒಂದು ಪ್ರದೇಶ ಇಷ್ಟ ಉಳ್ಕೊಂತೈತಿ. ಸ್ನೇಹಿತರೆ, ನಿಮ್ಗೇನಾದ್ರೂ ಇಲ್ಲಿ ಇತಿಹಾಸದ ಬಗ್ಗೆ ಗೊತ್ತಿಲ್ಲ ಅಂತಂದ್ರ ಇಲ್ಲಿ ಗೈಡ್ಗಳು ಅಂದ್ರ ಮಾರ್ಗದರ್ಶಕರು ನಿಮ್ಗೆ ಸಿಗ್ತಾರ. ಇತಿಹಾಸದ ಬಗ್ಗೆ ಭಾಳ ಚಲೋ ಆಗಿ ಹೇಳ್ಕೊಡ್ತಾರೆ. ಇಲ್ಲಿ ಯಾರು ಆಳ್ವಿಕೆ ಮಾಡಿದ್ರು, ಯಾವ ತರ ಕಟ್ಟ್ಯಾರ ಅಂತಂದು ಪ್ರತಿಯೊಂದನ್ನು ಕೂಡ ನಿಮ್ಗೆ ಸವಿವರವಾಗಿ ಹೇಳ್ತಾರ. ಸೊ ನೀವು ಇಲ್ಲಿ ಗೈಡ್ಗಳ ಹೆಲ್ಪ್ ಅನ್ನ ತಗೋಬಹುದು. ಫ್ರೆಂಡ್ಸ್, ಯಾರೆಲ್ಲ ಫೋಟೋ ಶೂಟು, ವಿಡಿಯೋ ಶೂಟು ಮಾಡ್ಬೇಕಂತ ಅನ್ಕೊಂಡಿರ್ತೀರಿ, ಈ ಒಂದು ಪ್ಲೇಸ್ ಭಾಳ ಚಲೋ ಇದೆ ಅಂತಂದು ನಾ ರೆಕಮೆಂಡೇಶನ್ ಮಾಡ್ತೀನಿ. ಇಲ್ಲಿ ಫೋಟೋ ಶೂಟು ಮತ್ತು ವಿಡಿಯೋನ ಮಾಡ್ಬೋದು, ಅಲೌ ಇದೆ. ಸೊ ಆದ್ರೆ ಯಾವುದೇ ರೀತಿಯಾದ ಕಸ ಕಡ್ಡಿ ಪ್ಲಾಸ್ಟಿಕ್ಗಳನ್ನ ಎಸಿಬಾರ್ದು.
ನೋಡ್ರಿ ಪ್ಲೇಸ್ ಎಷ್ಟು ವಿಶಾಲ ಆಗೈತಿ. ಔಟರ್ ವ್ಯೂ ಪಾಯಿಂಟ್ ಬೆಂಕಿ ಐತಿ. ಇದು ಸಮಾಧಿ ಇದ್ರ ಏನ್ ಮಾಡೋದೈತಿ. ಇಲ್ಲಿ ನೋಡ್ರಿ ನಮ್ಮ ಹುಡುಗರು ಫುಲ್ ಫೋಟೋ ಶೂಟಿಂಗ್. ನಾಳೆ ವೆಡ್ಡಿಂಗ್ ಆನಿವರ್ಸರಿ, ಅದ್ ವೆಡ್ಡಿಂಗ್ ಫೋಟೋಕ್ಕೆಲ್ಲ ಮದ್ವೆ ಶೂಟಿಂಗ್ ಎಲ್ಲ ಇಲ್ಲೇ ಕರ್ಕೊಂಡ್ ಬರ್ತಾರ. ನಾನು ನಿಂತೇನ್ರಿ.
ಸ್ನೇಹಿತರೆ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲರ ಜೊತೆ ಕೂಡಿ ಇಲ್ಲಿ ಬಂದಿದ್ವಿ. ಹಂಗಾಗಿ ನಮಗೆ ಬೋರ್ ಅಂತ ಅನಿಸ್ಲಿಲ್ಲ. ಎಲ್ಲರೂ ಫೋಟೋ ಗಿಟೋ ತಕೊಂಡು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಆರಾಮಾಗಿ ಹೋದ್ವಿ.
ಇಲ್ಲ ರಾಜಂದ ಅದ.
ಸ್ನೇಹಿತರೆ, ಇನ್ನೊಂದು ರೋಚಕ ಕಥೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ YouTube channel like, share, subscribe ಮಾಡೋದನ್ನ ಮರಿಬೇಡ್ರಿ. ಹಂಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ.